ವಿದ್ಯಾರ್ಥಿಗಳೇ, ಹಿಂದೆ ನಾವು ವಿಶ್ವ ಪಾರಂಪರಿಕ ಪಟ್ಟಿಗೆ ಆಯ್ಕೆಯಾಗಿರುವ ಭಾರತದ 43 ತಾಣಗಳನ್ನು ಯಾವ್ಯಾವು ಎಂಬುದನ್ನು ತಿಳಿದುಕೊಳ್ಳೋಣ. ಪಾರಂಪರಿಕ ತಾಣಗಳು 35 ಆದರೆ ನೈಸರ್ಗಿಕ ತಾಣಗಳು 7, ಒಂದು ಮಿಶ್ರ ತಾಣವಾಗಿರ್ತಕ್ಕಂಥದ್ದು. ಯಾವ ರಾಜ್ಯದಲ್ಲಿ ಯಾವ ಯಾವ ಪಟ್ಟಿಯಲ್ಲಿ ಇದ್ದಾವೆ ಎಂಬುದನ್ನು ನೋಡೋಣ. ಮಹಾರಾಷ್ಟ್ರದಲ್ಲಿ 5 ಇದ್ದಾವೆ. ಅವು ಯಾವ್ಯಾವೆಂದರೆ ಅಜಂತ, ಎಲ್ಲೋರ. ಎಲ್ಲೋರದಲ್ಲಿ 34 ಗುಹೆಗಳಿದ್ದು ಅವುಗಳು ಬೌದ್ಧ, ಹಿಂದೂ ಮತ್ತು ಜೈನ ಧರ್ಮಕ್ಕೆ ಸಂಬಂಧಿಸಿದವುಗಳಾಗಿರ್ತಕ್ಕಂಥವು. ಮತ್ತು ಎಲಿಫೆಂಟಾ, ವಿಕ್ಟೋರಿಯನ್ ಕಟ್ಟಡಗಳು ಮತ್ತು ಆರ್ಟ್ ಡೆಕೋ ಕಟ್ಟಡಗಳು, ಛತ್ರಪತಿ ಶಿವಾಜಿ ರೈಲ್ವೆ ಟರ್ಮಿನಲ್ ಇವು ಮಹಾರಾಷ್ಟ್ರದಲ್ಲಿ ಕಂಡುಬರ್ತವೆ. ರಾಜಸ್ಥಾನದಲ್ಲಿ ಕಿಯೋಲಾಡಿಯೋ, ಜೈಪುರ್ ಪಿಂಕ್ ಸಿಟಿ, ರಾಜಸ್ಥಾನದ ಕೋಟೆಗಳು, ಜಂತರ್ ಮಂತರ್ ಇವು 4 ರಾಜಸ್ಥಾನದಲ್ಲಿ ಕಂಡುಬರ್ತವೆ. ಗುಜರಾತ್ನಲ್ಲಿ ರಾಣಿ ಕಿ ವಾವ್, ಅಹಮದಾಬಾದ್ ನಗರ, ಧೋಲಾವೀರ, ಚಂಪಾನೇರ್ ಆರ್ಕಿಯಾಲಜಿಕಲ್ ಪಾರ್ಕ್ ಇವು 4 ಗುಜರಾತ್ನಲ್ಲಿ ಕಂಡುಬರ್ತವೆ. ನಮ್ಮ ಕರ್ನಾಟಕದಲ್ಲಿ ಕಂಡುಬರುವಂಥವು 4. ಅವು ಯಾವೆಂದರೆ ಹಂಪಿ 1986ರಲ್ಲಿ ಹಂಪಿ ಸೇರಿತ್ತು. ನಂತರ ಪಟ್ಟದಕಲ್ಲು 87ರಲ್ಲಿ, ಪಶ್ಚಿಮ ಘಟ್ಟಗಳು 2012ರಲ್ಲಿ, ಹೊಯ್ಸಳರ ದೇವಾಲಯಗಳು ಹಾಸನದ ಹಳೆಬೀಡಿನ ಹೊಯ್ಸಳೇಶ್ವರ, ಬೇಲೂರಿನ ಚೆನ್ನಕೇಶವ ಮತ್ತು ಮೈಸೂರಿನ ಸೋಮನಾಥಪುರ ದೇವಾಲಯ ಇವು 2023ರಲ್ಲಿ ಈ ಹೊಯ್ಸಳರ ದೇವಾಲಯಗಳು ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರ್ಪಡೆಯಾದವು. ಉತ್ತರ ಪ್ರದೇಶದಲ್ಲಿ 3, ಒಂದು ಆಗ್ರಾ ಕೋಟೆ, ಎರಡನೇದು ತಾಜ್ ಮಹಲ್, ಮೂರನೇದು ಫತೇಪುರ್ ಸಿಕ್ರಿ ಇವು ಉತ್ತರ ಪ್ರದೇಶದಲ್ಲಿರ್ತಕ್ಕಂಥವು. ದೆಹಲಿಯಲ್ಲಿ 3, ಅವು ಯಾವೆಂದರೆ ಕುತುಬ್ ಮಿನಾರ್, ಕೆಂಪು ಕೋಟೆ, ಹುಮಾಯೂನ್ ಗೋರಿ. ಅಸ್ಸಾಂನಲ್ಲಿ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ, ಮಾನಸ ರಾಷ್ಟ್ರೀಯ ಉದ್ಯಾನವನ, ಮೊಯ್ಡಮ್ ಅಹೋಮ್ ರಾಜವಂಶದ ದಿಬ್ಬ ಇದು ಇತ್ತೀಚಿನ ಸೇರ್ಪಡೆಯಾಗಿರ್ತಕ್ಕಂಥದ್ದು ಮೊಯ್ಡಮ್. ಮಧ್ಯಪ್ರದೇಶದಲ್ಲಿ 3, ಖಜುರಾಹೋ ಸ್ಮಾರಕ, ಸಾಂಚಿ ಸ್ತೂಪ, ಭೀಂಬೆಟ್ಕಾ ಶಿಲಾಶ್ರಯ ಇವು ಮಧ್ಯಪ್ರದೇಶದಲ್ಲಿ ಬರ್ತಕ್ಕಂಥವು.
ಬಿಹಾರದಲ್ಲಿ ಎರಡು, ನಳಂದ ಮಹಾವಿಹಾರ ಪ್ರಾಕ್ತನ ಸ್ಥಳವಾಗಿರ್ತಕ್ಕಂಥದ್ದು ಮತ್ತು ಮಹಾಬೋಧಿ ದೇವಾಲಯ. ಪಶ್ಚಿಮ ಬಂಗಾಳದಲ್ಲಿ ಎರಡು, ಸುಂದರ್ಬನ್ಸ್ ಅರಣ್ಯಗಳು, ಶಾಂತಿನಿಕೇತನ ಇತ್ತೀಚೆಗೆ ಸೇರಿರ್ತಕ್ಕಂಥದ್ದು. ತಮಿಳುನಾಡು ಮಹಾಬಲಿಪುರಂ ಪಲ್ಲವರ ದೇವಾಲಯಗಳು ಮತ್ತು ಚೋಳ ದೇವಾಲಯಗಳು. ಒಡಿಶಾದಲ್ಲಿ ಬ್ಲಾಕ್ ಪಗೋಡ, ಕೋನಾರ್ಕ್ ಸೂರ್ಯ ದೇವಾಲಯ, ಇದು ಒಂದೇ ಇರ್ತಕ್ಕಂಥದ್ದು. ಮತ್ತು ತೆಲಂಗಾಣದಲ್ಲಿ ಕಾಕತೀಯ ಅರಸರ ರಾಮಪ್ಪ ದೇವಸ್ಥಾನ. ಗೋವಾದಲ್ಲಿ ಚರ್ಚ್ ಅಂಡ್ ಕಾನ್ವೆಂಟ್ಸ್. ಉತ್ತರಾಖಂಡದಲ್ಲಿ ನಂದಾದೇವಿ ರಾಷ್ಟ್ರೀಯ ಉದ್ಯಾನವನ. ಹಿಮಾಚಲ ಪ್ರದೇಶದಲ್ಲಿ ಹಿಮಾಲಯನ್ ಮರುಭೂಮಿ ರಾಷ್ಟ್ರೀಯ ಉದ್ಯಾನವನ. ಚಂಡೀಗಢದಲ್ಲಿ ಚಂಡೀಗಢ ನಗರದ ಕ್ಯಾಪಿಟಲ್ ಕಾಂಪ್ಲೆಕ್ಸ್, ವಾಸ್ತುಶಿಲ್ಪಿ ಲೀ ಕಾರ್ಬೂಸಿಯರ್ ಅಂತ. ಸಿಕ್ಕಿಂನಲ್ಲಿ ಕಾಂಚನಜುಂಗ ರಾಷ್ಟ್ರೀಯ ಉದ್ಯಾನವನ. ಪರ್ವತದ ರೈಲುಗಳು ತಮಿಳುನಾಡಿನ ನೀಲಗಿರಿ ರೈಲು, ಪಶ್ಚಿಮ ಬಂಗಾಳದ ಡಾರ್ಜಿಲಿಂಗ್ ರೈಲು, ಹಿಮಾಚಲ ಪ್ರದೇಶದ ಸಿಮ್ಲಾದಿಂದ ಕಾಲ್ಕಿ ರೈಲು, ಇವು ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರಿದ ತಾಣಗಳಾಗಿರ್ತಕ್ಕಂಥವು. ಓಕೆ.